ಎಲ್ಲರಿಗೂ ನಮಸ್ಕಾರ ರೀ. Welcome back to Amogha Kai Ruchi. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಇಡ್ಲಿ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ರವಾ ಇಡ್ಲಿನ. ಈ ಇಡ್ಲಿ ಮಾಡೋಕೆ ತುಂಬ ಸುಲಭವಾದಂಥ ರೆಸಿಪಿ ಇದೆ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಮೊದಲೇದಾಗಿ ನಾನಿಲ್ಲಿ ಒಂದು ಕಪ್ನಷ್ಟು ಉದ್ದಿನ ಬ್ಯಾಳಿನ ತೊಗೊಂಡೀನಿ ನೋಡಿರಿ. ಸೊ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಳ್ತೀನಿ. ಅದ ನೀರು ಒಳಗೆ ನಾನು ಒಂದು ಅರ್ಧ ಚಮಚದಷ್ಟು ನಾನು ಮೆಂತ್ಯಕಾಳು ಹಾಕ್ಕೊಳ್ಳಾಕತ್ತೀನಿ. ಒಂದು ನಾಲ್ಕು ಸ್ಪೂನಷ್ಟು ನಾನು ಸಾಬುದಾನಿ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಸಾಬುದಾನಿ ಹಾಕೋದ್ರಿಂದ ಇಡ್ಲಿ ತುಂಬ ವೈಟಾಗಿ ಬರುತ್ತೆ ನೋಡಿರಿ. ಹಂಗೆ ಮೆಂತ್ಯಕಾಳು ಹಾಕೋದ್ರಿಂದ ಹಿಟ್ಟು ಉದಕ್ ಬರುತ್ತೆ. ಸೊ ಇವಾಗ ಅದನ್ನು ನೆನೆಯಾಕ ಬಿಡ್ತೀನಂತ. ಇವಾಗ ನೋಡಿರಿ, ಒಂದು ಕಪ್ ಉದ್ದಿನ ಬೇಳೆಗೆ ನಾನು ಒಂದು ಮೂರು ಕಪ್ನಷ್ಟು ನಾನು ರವಾನ ಹಾಕ್ಕೊಳ್ಳಾಕತ್ತೀವಿ. ಸೊ ಒಂದು ಕಪ್ಪಿಗೆ ನಾವು ಎರಡು ಪಟ್ಟಷ್ಟು ರವಾನ ಹಾಕ್ಕೊಳ್ಬೇಕಾಗತ್ತೆ. ಅಂದ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಇವಾಗ ನಾವು ಅದಕ್ಕೆ ರವೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊರಿ. ಕೈ ಆಡಿಸ್ಕೊಂಡು ಅದಕ್ಕೆ ನಿಧಾನವಾಗಿ ನೀರು ಬಸಿರಿ. ಸ್ವಲ್ಪ ಕೈ ಆಡಿಸಿದ ತಕ್ಷಣ ನೀರು ಬಸಿಯಾಕೆ ಹೋಗ್ಬೇಡ್ರಿ. ಸ್ವಲ್ಪ ಒಂದು ನಿಮಿಷ ಬಿಟ್ಟು ಕ್ಯಾರ ಆಮೇಲೆ ರವೆ ಎಲ್ಲ ಕೆಳಗಡೆ ಕೂಡುತ್ತೆ ನೋಡಿರಿ. ಸೊ ಆವಾಗ ನೀರು ಬಸಿರಿ. ಇವಾಗ ನೋಡಿರಿ, ಎರಡು ಪ್ಲೇಟ್ ಮುಚ್ಕೊಂಡು ಇವಾಗ ನಾನು ಒಂದು ನಾಲ್ಕು ಅವರ್ ತಾಸು ನೆನೆಯಾಕ ಬಿಟ್ಬಿಡ್ತೀನಿ ಅಂತ ಇದನ್ನು. ಇವಾಗ ಉದ್ದಿನ ಬೇಳೆ ಎಲ್ಲನೂ ಚೆನ್ನಾಗಿ ನೆನೆದೈತಿ. ಇವಾಗ ನಾನು ಇದನ್ನು ಸ್ವ ಸ್ವಲ್ಪ ಜಾರಿಗೆ ಹಾಕ್ಕೊಂಡು ನಾವು ಪೂರ್ತಿ ನೈಸ್ ಹಂಗೆ ರುಬ್ಕೊಳ್ಬೇಕಾಗತ್ತೆ. ಸೊ ರುಬ್ಬು ಹೊತ್ನ್ಯಾಗ ನೀವು ಫಸ್ಟ್ ನೀರು ಹಾಕ್ಕೊಂಡು ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತೆಳ್ಳಗಾಗ್ಬಿಡತ್ತೆ. ಸೊ ಹಾಗಾಗಿ ಸೊ ಮೊದಲು ಸ್ವಲ್ಪ ರುಬ್ಕೊಳ್ರಿ. ಅದು ಸ್ವಲ್ಪ ನೀರು ಬೇಕನ್ನಿಸ್ತಂದ್ರೆ ಅಷ್ಟೇ ಸ್ವಲ್ಪ ನೀರು ಹಾಕೋರಿ, ಜಾಸ್ತಿ ನೀರು ಬೇಕಾಗಿಂಗಿಲ್ಲ. ಒಂದು ಅರ್ಧ ಕಪ್ಪನ್ನು ಹೋಗಂಗಿಲ್ಲ ನೋಡಿರಿ. ಸೊ ಅಷ್ಟು ಅಷ್ಟರಲ್ಲೇ ಯಾಕಾಗ್ಬಿಡುತ್ತೆ, ಅದನ್ನು ಮೊದಲೇ ನೆನೆದಿರುತ್ತಲ್ಲ. ಸೊ ಹಾಗಾಗಿ ಈ ಕಡೆ ನಾನು ಇಡ್ಲಿ ರವೆ ಏನು ಬಸದಿಟ್ಟಿದ್ದೆ ನೋಡಿರಿ, ಅದ್ರೊಳಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀವು ಕೈಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣಂತ. ಸೊ ಬೆಳಗಿನ ಜಾವ ಇಡ್ಲಿ ಹಾಕೋದಷ್ಟೇ ಕೆಲಸ, ರಾತ್ರಿನೂ ಉಪ್ಪು ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಉಪ್ಪು ಬೇಗ ಕರಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ನೋಡಿರಿ, ಹಿಟ್ಟು ಚೆನ್ನಾಗಿ ನೆನೆದೈತಿ, ಹಂಗೆ ಉಬ್ಬಿನೂ ಬಂದೈತಿ. ಇವಾಗ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ಉಬ್ಬಿರುತ್ತಲ್ಲ ಹಿಟ್ಟು, ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ ನೋಡಿರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ತಿಳುನೂ ಅಲ್ಲ, ಈ ಹದಕ್ಕೆ ಇರ್ಬೇಕು ಇಡ್ಲಿ ಹಿಟ್ಟು. ಜಾಸ್ತಿ ನೀರದು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಹಾಗಾಗಿ ಇವಾಗ ನೋಡಿದ್ರಲ್ಲ, ಈ ಇಡ್ಲಿ ಹಿಟ್ಟು ರೆಡಿ ಆಗೈತಿ. ಹಂಗೆ ನಾನು ಇಡ್ಲಿ ಸಟ್ಟನ್ನ ತೊಗೊಂಡು ಕ್ಯಾರ ಇಡ್ಲಿ ಮನೆಗೆ ನಾವು ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡೋಣಂತ. ಸ್ಪ್ರೇ ಮಾಡಿ ಹಿಟ್ಟನ್ನು ಪೂರ್ತಿ ಎಲ್ಲ ಮನೆಗೂ ಹಾಕೋಣಂತ. ಸೊ ಆಯಿಲ್ ಹಾಕೋದ್ರಿಂದ ಏನಾಗತ್ತಂದ್ರೆ ಇಡ್ಲಿ ಅಂಟ್ಕೊಳ್ಳೋಂಗಿಲ್ಲ ನೋಡ್ರಿ, ನೀಟಾಗಿ ಬರುತ್ತೆ. ಸೊ ಈ ಕಡೆ ನಾನು ಒಂದು ಪಾತ್ರೆದೊಳಗೆ ನೀರನ್ನು ಕುದಿಯಾಕ ಇಟ್ಕೊಂಡಿದ್ದೀನಿ. ಅದ್ರೊಳಗೆ ನಾನು ಈ ಇಡ್ಲಿ ಪಾತ್ರೆನ ಇಡಾಕತ್ತೀನಿ. ಸೊ ಇದು ಇಡ್ಲಿನ ಇಟ್ಬಿಟ್ಟು ನಾವು ಒಂದು ಐದರಿಂದ ಒಂದು ಹತ್ತು ನಿಮಿಷದಷ್ಟು ನಾವು ಚೆನ್ನಾಗಿ ಕುದಿಯಾಕ ಬಿಡೋಣಂತ. ಈ ಸ್ಟೀಮ್ ಒಳಗೆ ಆಗಬೇಕಲ್ಲ, ಸೊ ಹಾಗಾಗಿ ಇವಾಗ ಇದು ಇಡ್ಲಿ ಸ್ವಲ್ಪ ಚೆನ್ನಾಗಿ ಬೆಂದೈತಿ. ಇದಕ್ಕೆ ನಾವು ಒಂದು ಏನಾರು ಸ್ಪೂನ್ ಅದು ಏನಾರು ಚುಚ್ಚಿಕ್ಯಾರ ನೋಡ್ಕೋರಿ. ಹಿಟ್ಟು ಹಸಿ ಇತ್ತಂದ್ರೆ ಒಂದು ಎರಡರಿಂದ ಒಂದು ಮೂರು ನಿಮಿಷ ಬಿಡ್ರಿ, ಇಲ್ಲ ಅಂತಂದ್ರೆ ಈ ಹಿಟ್ಟು ಬೆಂದಿತ್ತಂತಂದ್ರೆ ಇಡ್ಲಿ ರೆಡಿ ಆಗೈತೆ ಅಂತ ಅರ್ಥ. ಇವಾಗ ನೋಡಕತ್ತಿರಲ್ಲ, ಇಡ್ಲಿ ಪೂರ್ತಿ ಚೆನ್ನಾಗಿ ಬೆಂದೈತಿ. ಇವಾಗ ನಾನು ಇದನ್ನು ಓಪನ್ ಮಾಡ್ಕೊಳ್ತೀನಿ, ತಕ್ಕೊಂಡ್ಬಿಟ್ಟು ಇಡ್ಲಿನ ತಕ್ಕೊಳ್ಳೋಣ ಅಂತ. ಸೊ ಒಂದು ಎರಡು ನಿಮಿಷ ನೀವು ತಣ್ಣಗಾಕ ಬಿಡಬೇಕಾಗತ್ತೆ. ಅಂದ್ರೆ ಬಿಸಿದ ನಾವು ಇಡ್ಲಿ ತೆಗಿಯಕ್ಕೆ ಹೋದ್ರೆ ಇಡ್ಲಿ ನೀಟಾಗಿ ಬರಂಗಿಲ್ಲ. ಸೊ ಅಂಟ್ಕೊಂಡು ಬಿಡತ್ತೆ ನೋಡ್ರಿ ಪಾತ್ರೆದಾಗ, ಇಡ್ಲಿ ಪಾತ್ರೆದೊಳಗೆ. ಅದಕ್ಕಾಗಿ ನಾವು ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟು ಇಡ್ಲಿ ತಗೊಂಡು ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಕತ್ತಿರಲ್ಲ, ಈಗ ಇಡ್ಲಿ ಒಂದು ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ನೀಟಾಗಿ ಬಂದೈತಿ. ಸೊ ಆಯಿಲ್ ಆಯಿಲ್ ಹಾಕೋದ್ರಿಂದ ಮೊದಲೇ ಬಾರಿಗೆ ಫಸ್ಟ್ ಹಾಕಬೇಕಾದಾಗ ಅಷ್ಟು ಆಯಿಲ್ ಹಾಕ್ಬೋದು, ಎರಡನೇ ಸರಿಗೆ ಆಯಿಲ್ ಅವಶ್ಯಕತೆ ಇರೋಂಗಿಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ನೋಡಿರಿ. ಇವಾಗ ನಾನು ಒಂದು ಬಾಕ್ಸಿಗೆ ಹಾಕ್ಕೊಳಕತ್ತೀನಿ. ಇವನ್ನ ಅಷ್ಟು ಇಡ್ಲಿನ ಹಾಕ್ಕೊಂಡ್ಬಿಟ್ಟು ಇಟ್ಕೊಳ್ತೀನಂತ. ನೋಡಕತ್ತಿರಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದೈತಿ ಮಲ್ಲಿಗೆ ಇಡ್ಲಿ. ಹಾಗೆ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ಕೋಬೋದು, ಜಾಸ್ತಿ ಅಂಥದ್ದೇನು ಹಾಕ್ಕೊಳ್ಳೋಂಥ ಅವಶ್ಯಕತೆ ಇರೋಂಗಿಲ್ಲ ನೋಡಿರಿ. ಸೊ ನಾಲ್ಕು ಐಟಮಲ್ಲಿ ಆಗಿಬಿಡುತ್ತೆ ಇಡ್ಲಿ. ಇವಾಗ ನೋಡಿರಿ, ನಾ ಇದನ್ನು ಅಷ್ಟನ್ನು ಒಂದು ಪಾತ್ರೆಗೆ ತಗೊಂಡಿದ್ದೀನಿ. ಇವಾಗ ನೋಡಿರಿ, ತುಂಬ ಸಾಫ್ಟಾಗಿ ಹಾಗೆ ಫ್ಲಫಿ ಆದಂಥ ಇಡ್ಲಿ ಬಂದೈತಿ. ಸೊ ಇದು ಮನ್ಯಾಗ ಬೆಳಗಿನ ಜಾವಕ್ಕೆ ತಿಂಡಿಗಂತೂ ಮಸ್ತ್ ಇಡ್ಲಿ ನೋಡಿರಿ ರೆಸಿಪಿ. ಅಂದರೆ ಆಯಿಲ್ ಇರಂಗಿಲ್ಲ, ಏನು ಇರಂಗಿಲ್ಲ, ಸೊ ಹೆಲ್ತಿಗೂ ತುಂಬ ಒಳ್ಳೆಯದು ಇಡ್ಲಿ. ಇವಾಗ ನೋಡಿರಿ, ಇದು ಇದಕ್ಕೆ ನಾನು ಆಯಿಲ್ ಸ್ಪ್ರೇ ಮಾಡಿದ್ದಿಲ್ಲ. ಆಯಿಲ್ ಸ್ಪ್ರೇ ಮಾಡಿಲ್ಲ ಅಂದರೂ ತುಂಬ ಚೆನ್ನಾಗಿ ಎದ್ದು ಬಂದೈತಿ. ನಾನು ಹೇಳಿದ್ನಲ್ಲ, ಮೊದಲನೇ ಬಾರಿಗೆ ಅಷ್ಟೇ ಆಯಿಲ್ನ ಹಚ್ಕೋಬೋದು, ಎರಡನೇ ಬಾರಿಗೆ ಆಯಿಲಿನ ಅವಶ್ಯಕತೆ ಇರೋಂಗಿಲ್ಲ. ಸೊ ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳಕತ್ತೀನಿ ನೋಡಿರಿ. ಅದ್ರ ಜೊತೆಗೆ ಇಡ್ಲಿ ಮತ್ತು ಸಾಂಬಾರು ಚಟ್ನಿನ ಹಾಕ್ಕೊಳ್ಳತ್ತೀನಿ. ಸೊ ಇವಾಗ ನೋಡಿರಿ, ಇಡ್ಲಿ ನಮ್ಗೆ ಮಸ್ತ್ ಹಂಗೆ ಸಾಫ್ಟ್ ಹಂಗೆ ರೆಡಿ ಆಗೈತಿ, ಹಂಗೆ ಫ್ಲಫಿಯಾಗಿ ಬಂದೈತಿ ಕೂಡ. ತುಂಬ ಅಗದಿ ಏಕದಮ್ ಸಾಫ್ಟ್ ಅದ ಹಂಗೆ ಮಲ್ಗಿ ಇಡ್ಲಿ. ನೀವು ಮನ್ಯಾಗ ಇದನ್ನು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ ನಮಗೂ ಹೇಳ್ರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಂತ. ನಮಸ್ಕಾರ, ಅಲ್ಲಿವರೆಗೂ ಇದನ್ನು ಟ್ರೈ ಮಾಡಿರಿ.